ಕೆಂಪವು. ಅದಕ್ಕೆ ದಯವಿಟ್ಟು ನೀವ ತಿಳ್ಕೊರಿ, ನಿಮ್ಮಿಂದ ನಾ ಬದುಕ್. ಎಲ್ಲರೂ ಎಸ್ ಪಿನ ಇರಲಿ, ರಮೇಶ್ ಇರಲಿ, ನಮಗೆ ಆತ್ಮ ಎಲ್ಲರನ್ನ ಕ್ಲೋಸ್ ಇದ್ದಾರೆ ಸ್ಟ್ರೈಕ್ ಕೊಡ ಅವೇನೂ ಇಲ್ಲಣ್ಣ. ಯಾರ ತಪ್ಪು ಮಾಡ್ಲಿ, ನಮ್ಮ ತಮ್ಮನ ಮಾಡಿದ್ರು ಬಿಡು ಮಗ ಅಲ್ಲ. ನಾ ನಿಮಗೆ ಹೇಳೋದು ಇಷ್ಟನ, ನೀವು ಮಾಡಿರ್ತಕ್ಕಂಥ ವಿಡಿಯೋ ಆಲ್ ಓವರ್ ಕರ್ನಾಟಕ ಎಲ್ಲ ಮಹಾರಾಷ್ಟ್ರ ತನೂ ವಿಡಿಯೋ ನೋಡ್ತಿರ್ತಾರೆ ನಿಮ್ಮ ಚಾನಲನ್ನು, ಹೌದಾ? ನೀವು ಮಾಡುವಂಥ ವಿಡಿಯೋ ನಮಗೆ ಹೊಟ್ಟೆ ತುಂಬಿಸುತ್ತೆ. ಹೆಂಗ ನಮ್ಮ ವಿಡಿಯೋ ಇವ್ರು ನೋಡ್ತಾರೆ, ಕಮಿಟಿಯವ್ರು ನೋಡಿ ಮೈಲಾರನ್ನ ಕರ್ಸುನು ವೀರುನ ಕರ್ಸುನು ಅಂತ ಅವ್ರು ಮಾತಾಡ್ಕೊಂಡು ನಮ್ಮನ್ನ ಇಲ್ಲಿ ಕರೆಸ್ತಾರೆ. ನಾ ಮಾಡೋ ಕಾರ್ಯಕ್ರಮ ವಿಡಿಯೋದಿಂದ ನಿಮ್ಮ ಹೊಟ್ಟೆ ತುಂಬುತ್ತಾ, ನೀವು ಮಾಡಿ ಪಬ್ಲಿಕ್ ಮಾಡುವಂಥ ವಿಡಿಯೋದಿಂದ ನಮ್ಮ ಹೊಟ್ಟೆ ತುಂಬುತ್ತ.
ಹ್ಮ್
ಇಬ್ಬರಿಗೂ ಲಿಂಕ್ ಐತಿ.
ಹೌದು.
ಅದಕ್ಕೆ ನೀವು ನಮಗೆ ಸಪೋರ್ಟ್ ಮಾಡ್ರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ನೀವು ನಮ್ಮ ನಮ್ಮನ್ನ ಹೊಟ್ಟೆ ತುಳಿಯಕ್ಕೆ ಪ್ರಯತ್ನ ಮಾಡಬೇಡ್ರಿ. ನಾವು ಯಾರೂ ಕಲಾವಿದ್ರು ಹಂಗಿಲ್ಲ, ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು.
ಮಾತು ಕೇಳುವಲ್ಲಿ ಬರೀ ಇರತನ ನಿನ್ನ ನೆನಪಲ್ಲಿ, ನೆನಪೆಲ್ಲ ಕಣ್ಣೀರ ಹನಿಯಲ್ಲಿ. ನನ್ನ ಮನಸ್ಸಲ್ಲಿ ನನ್ನ ಕನಸಲ್ಲಿ ನೀ ತುಂಬಿರುವೆ ನನ್ನೆದೆಯಲ್ಲಿ. ನಿನ್ನ ಫೋಟೋ ನೋಡಿ ಫೋನಿನಲ್ಲಿ ಅಳತನ ನಿನ್ನ ನೆನಪಿನಲ್ಲಿ. ನನ್ನ ಜೀವ ಹೋದರ ಹೋಗಲಿ, ನನ್ನ ಕೊಂದರು ಇಲ್ಲೇ ಕೊಲ್ಲಲಿ, ನಿನ್ನ ಸಲುವಾಗಿ ಏನ ಆಗುವುದು ಆಗಲಿ. ನೀ ಇರುವುದು ನನ್ನ ಮನಸ್ಸಲ್ಲಿ, ಮರಿ ಅಂದರ ಗಂಗ ಮರಿಯಲಿ, ನೀ ಇಲ್ಲದೆ ನಾ ಹೇಗೆ ಬದುಕಲಿ. ಜೀವನ ಅಂದರ ಆಟಲ್ಲ, ಹೊಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ನೀ ಹಾಕಿದ ಗೆರೆಯ ದಾಟಿಲ್ಲ, ನಿನ್ನ ಮಾತ ಎಂದು ಮೀರಿಲ್ಲ, ನೀ ಇಲ್ಲದ ಬದುಕು ಬದುಕಲ್ಲ, ನೀ ಇಲ್ಲದ ಜೀವನ ಬೇಕಿಲ್ಲ. ನಿಮ್ಮೂರ ಜಾತ್ರೆಗೆ ಕರೆಸಿದಿ, ನಂಗ ಊಟ ಮಾಡಿಸಿ ಕಲಸಿದಿ, ಹೆತ್ತ ತಾಯಿಗಿಂತ ಹೆಚ್ಚ ನೋಡಿದಿ. ನಾ ಕೊಡಿಸಿದ ಚೂಡಿ ಹಾಕಿದಿ, ನನ್ನ ಪ್ರೀತಿ ಅಲ್ಲೇ ತೋರಿಸಿದಿ, ನೀನೇ ನನ್ನ ಗಂಡ ಅನ್ನತಿದ್ದಿ.
ನಮ್ಮ ಅವ್ವನ ನಿಮ್ಮ ಮನಿತಾನ ಹೆಣ ಕೇಳಕ ಕರಕೊಂಡ ಬಂದನ, ಕೊಡಂತ ನಮ್ಮವ್ವ ಕೇಳಾನ, ನಿಮ್ಮಪ್ಪ ಕೊಡುದಿಲ್ಲ ಅಂದಾನ. ಕರೆಸಿದಿ ನಿಮ್ಮ ಮನಿತನ, ಮಾಡಿದೆ ನನಗ ಅವಮಾನ, ಹಿಂಗ ಹುಡುಕ್ಯಾರ ದೊಡ್ಡ ಮನಿತಾನ, ನಿಮ್ಮಪ್ಪ ನೌಕರಿ ಭಗಶಾನ. ನನ್ನ ಜೀವ ಅಂತ ತಿಳಿದ ನೀ ನಿನ್ನ ಪ್ರೀತ್ಯಾಗ ಹುಚ್ಚಾಗಿನಿ, ನೀ ಸಿಗಲಿಕ ನಾ ಸತ್ತ ಹೊಕ್ಕೀನಿ. ಊಟ ಬಿಟ್ಟ ಸೊರಗೀನಿ, ನಿನ್ನ ಚಿಂಚಗ ಬಾಳ ಕೊರಗೀನಿ, ಮನಿ ಬಿಟ್ಟ ಊರ ಊರ ತಿರುಗೀನಿ. ಮರಿಬ್ಯಾಡ ಮರತಿರಬ್ಯಾಡ, ಮನಸ್ಸಿದ್ದರು ಇಲ್ಲದಂಗ ಮಾಡಬ್ಯಾಡ, ಮನಿ ಮಂದಿಯ ಮಾತ ಕೇಳಬ್ಯಾಡ, ಮನಿ ಬಿಟ್ಟ ಬಾರ ನನ್ನ ಜೋಡ. ನನ್ನ ಬಿಡಬ್ಯಾಡ ಕೈ ಕೊಡಬ್ಯಾಡ, ನಾ ಕಡಿತನ ಇರತನ ನಿನ್ನ ಜೋಡ, ನನ್ನ ಸಲುವಾಗಿ ನೀ ಸಾಯ್ಬ್ಯಾಡ, ನೀ ಸತ್ತರ ನನ್ನ ಬಾಳೆ ಸುಡುಗಾಡ.
ನಿನ್ನ ಸಲುವಾಗಿ ಹೆಚ್ಚಾದ ಟೆನ್ಷನ್ ಹಚ್ಚಾರ ಮೂರ್ನಾಲ್ಕು ಸಲಾಯನ, ನಾನಂತೂ ಉಳಿದೆಲ್ಲ ಕಡಿತಾನ.
ನನಗ್ಯಾವರ ಬಂದಾರ ಫೋನ ಬರಿ ನಿಂದ ಎತ್ತತನ, ನಿಂದಿರಲಿ ಕಾನ ಮೌನ ಆಗತನ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ
ಅವಿ
ಆ ಕಿರಾಣಿ ಸ್ಟೋರ್ ಮ್ಯಾಗ ಅದ್ರಲ್ಲ ಹುಷಾರಿ.
ನಾ ಅಲ್ಲಿಂದ ನಡ್ಕೊಂಡ್ ಬರ್ಬೇಕಾರ ಅಂದಾರ ಅವ್ರು, ನೀವು ಮಾಮ ಅಂದ್ರಿ ಈ ಊರ ದಾಟೋದಿಲ್ಲ ಅಂತ ಹೇಳಿ.
ಹಾ
ಮಾಮ ನೀವ್ ಎಲ್ಲಿಗೆ ಹೊಂಟಿರಿ ಅಂತ ಗೊತ್ತಾಗತ್ತಿಲ್ಲ.
ಯಾಕೋ ಕಮ್ಮಿ ಮಾಡ.
ಹಾ, ಈಗ ಮಾತಾಡ್ರಿ.
ನಮ್ಮ ಮಾಮ ಅವ್ರು ಇಲ್ಲಿ ಬರಾತಾರ.
ಅದೇ ವೀರು ಬಾ, ನಾನು ಸಪೋರ್ಟ್ ಯಾರು ಇಲ್ಲ ಬಾ, ನಾ ಒಬ್ಬನಾಗೇನಿ ಈಗ.
ಆ
ಈ ಫೀಲ್ಡ್ನ್ಯಾಗ ಒಬ್ಬನಾಗೇನಿ ಬಾ.
ಅವಿ ನನ್ ಬ್ಯಾಡ ನನ್ ಅವಿ
ಮಮ್ಮಿ ಮಮ್ಮಿ ಭಯ ಇರ್ಬೇಕು, ಭಯ ಹೆಣ್ಮಕ್ಳಂತಂದ್ರ.
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಹಿಂಗಾಗೆ ವೈರಲ್ ಆಗಿಬಿಟ್ಟಿನ ಬ್ಯಾಡ.
ಅವಿ ನಾವು ದಂಡಿಗೆ ಎದರಲ್ಲ ದಾಳಿಗೆ ಎದ್ರ ಕಂಡುಡ್ರಿಗೆ ಅನ್ಸ್ತೀವನ.
ಆ, ಹೌದು.
No way, I can't believe this. ಆ ಬಾತ್ ಕರೋ.
ಬೀದಿಸ ಮಮ್ಮಿ, ನಮ್ಮ ಹೆಣ್ಮಕ್ಳು ನೋಡಿಲ್ಲ ಎಷ್ಟು ಜನ ಬಂದಾರ. ಬಾ ಬಾ
ಬಾ ಬಾ ಬಾ ಬಾ ಬಾ ಬಾ.
ಅವಿ ಅವರು ನಮ್ಮನ್ನ ನೋಡಕ್ ಬಂದಾರ.
ತಡಿ ಅಣ್ಣ, ಈ ಲಕ್ಷ್ಮೀನ ಜ್ಯೋತಿನ ಪಲ್ವಿ ನೋಡಕ್ ಎಷ್ಟ್ ಮಂದಿ ಬಂದಿರಿ? ಪ್ರಾಮಾಣಿಕವಾಗಿ ಕೈ ಎತ್ತರಿ.
ಆ ಓ ಓ, ಇಲ್ಲ ನೋಡ, ನೀವೇ ಈ ಕಡೆ ಈ ಕಡೆ.
ಹಾ, ಈಗ ಈಗ ನೋಡ್ರಿ, ಈಗ ವೀರು ಜಮಖಂಡಿನ ಮೈಲಾರಿ ನೋಡಕ್ ಎಷ್ಟ್ ಮಂದಿ ಬಂದಿರಿ?
ಅಯ್ಯಯ್ಯೋ
ಅವೇ ಮರಳಿ ಬಾರದೂರಿಗೆ ನಿನ್ನ
ಪಲ್ಲವಿ ಪಯಣ ಪಯಣ.
ಏ ಮಮ್ಮಿ,
ಮಮ್ಮಿ
ಅವಿ ನಡಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಐತಿ, ಹೋಗ್ಬಿಡು.
ಇಲ್ಲಿ ನಡೆದಲ್ಲ ಅಳವು, ಇಲ್ಲಿ ಸರಳ ರೊಕ್ಕ ಕೊಟ್ಟ ಹಾತಬೇಕು ಮ್ಯಾಕ.
ಇಲ್ಲಿ ನಡೆಯಲ್ಲ ಮಮ್ಮಿ.
ಇಲ್ಲಿ
ಅವಿ ಬಿಜಾ ಅವಿ ಬಿಜಾಪುರ ತನ ಯಾವಾಗಾರ ಮಾಮ ನೂನು ಒಯ್ದು ಬಿಡ್ತಾನ ತಗೋಬ.
ಮಹಾರಾಷ್ಟ್ರ ಬಾಂಡ್ರಿ ಐತಿವಿ.
ಇಲ್ಲೇ ಅನ್ನ ಕಾಕ ಆಗಿಲ್ಲದ ಜೂಮ್ ಬಿಡವಲ್ಲ ಅವ ನಿನ್ನ ನೋಡಲ್ಲಿ.
ಲಾಸ್ಟಿಗೆ ಸೌಂಡ್ ಮಾಲಕ್ ಕಂಟು ಅದ, ನಾವು ಮಾಮ ಕರ್ಕೊಂಡು ಹೋಗ್ತಾನ.
ಅವ ನಿನ್ನ ನಿನ್ನ ಗಾಡಿಯಾಗ ಎಲ್ಲಿ ಕುಂದ್ರಸ್ತಾನ ಗೊತ್ತನ?
ಆದ್ರ ಸೌ ನಮ್ ಆ
ಆ ಎರಡು ಬೇಸಿನ ನಡುವೆ ತುರುಕ್ತಾನ ಅವ ನಿನ್ನ, ಜಗನ ಇಲ್ಲದ್ರಾಗ.
ನಮ್ ತ ನಮ್ ತಂಗಿನ ಕೊಟ್ಟಿನಲ್ಲ, ಇದ ಸೈಜಿಗೆ ಬರ್ತಾಳ ತಡಿ ಇನ್ನೊಂದ್ ವರ್ಷಕ್ಕೆ.
ಅದ ಸಂಬಂಧ ಇಲ್ಲವೇ.
ಹಾ ಹಾ ನಂಬ.
ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ಮಟ್ಟ ನಂಬಾರ್ದವಸ.
ಓಯ್, ಈ ಲಿಪ್ಟಿಕ್ ತೌಸಂಡ್ ರುಪೀಸ್ ಐತಿ. ಹ್ಞೂ,
ಅಣ್ಣ ನಾಳೆಗೆ ಪಿನಾಲ್ ಹಾಕಿ ತೊಳಿ ಮೈಕ. ಎಷ್ಟು ರೂಪಾಯಿ ಐತದ?
ತೌಸಂಡ್ ರುಪೀಸ್. ಹ್ಞೂ
ಇನ್ನೊಂದು ಆತತ ಹೋಗು ಮೊಬೈಲ್ ಜುಮ್ ಹಾಕಾಕ ನೀ ನೀ ಬಿಡಬೇ ನೀ ಅವತ್ತು ಅವ ಬರಿಗೆಟ್ಟ ಕೂತಾನ.
ಅದಕ್ಕೆ ಮುಂದೆ ಕುಂತು ಬಿಟ್ಟ ಅಣ್ಣ ಇಲ್ಲಿ.
ನಾವು ಬರೀ ಐದು ರೂಪಾಯಿದಾಗ ಕಾಶ್ಮೀರ ಕಾಶ್ಮೀರಕ್ಕೆ ಹೋಗ್ಬರ್ತೀವಿ ನಾವು.
ಅಲ್ಲ ಹೆಂಗ
ಕನಕನದಲ್ಲೂ ಕೇಸರಿ.
ತಿನ್ಬಾರ್ದ್ರಿ ಅವೆಲ್ಲ.
ನೀನು ಅದನ್ನೆಲ್ಲ ತಿಂತಾರ?
ಹಾ
ಏ
ಆತ ನಂದು ಒಂದು ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳ್ಬಿಡ್ರಿ, ಜೀವನದಾಗ ಏನೂ ಚಟ ಇರ್ಲಾರ್ದವ ಯಾವ ನೂರು ವರ್ಷ ಬದುಕ್ಯಾನ?
ಆ ತಂಗಿ
ಹೋಗ್ಲಿ, ಏನೂ ಇರ್ಲಾರ್ದವ ಯಾವ ಈ ಭೂಮಿ ಮ್ಯಾಗ ಶಾಶ್ವತವಾಗಿರ್ತಾನ?
ಹಾ
ಸುದ್ದಿದ್ದವನು ಹೋಗುದ, ಕೆಟ್ಟವನು ಹೋಗುದ, ಯಾರು ಇರಾಕ ಬಂದಿರಲಿಲ್ಲ.
ಏ ಯಾಕ
ಇರುತನ ಒಳ್ಳೇದ್ ಮಾಡ್ರಿ, ಇರುತನ ತಿಂದ ಮ್ಯಾರೇದ್ ಬಿಡ್ರಿ. ಆಟ ಇನ್ನೊಬ್ರದ್ದು ಬಡಿಬೇಡ್ರಿ, ಇನ್ನೊಬ್ರು ಕಸ್ಕೊಂಡ್ ತಿನ್ನಬೇಡ್ರಿ ಅಣ್ಣ.
ಆ ಆದ್ರೂ ಒಬ್ಬ
ನಿಮ್ಮ ಜೀವನದಾಗ ದುಡ್ಡು ತಿನ್ರಿ, ಇನ್ನೊಬ್ರು ಬಡ ತಿನ್ನಬೇಡ್ರಿ.
ಜಾಲಿ ಜಾಲಿ.
ಜೇಬ್ ಖಾಲಿ ಖಾಲಿ.
ಜೀವನದಾಗ ಏನೂ ಇಲ್ಲ, ಎಲ್ಲ ಜಾಲಿ. ಆಗೋದಾದ್ರೆ ನಾಲ್ಕು ಮಂದಿ ಒಳ್ಳೇದ್ ಮಾಡ್ರಿ, ಕೆಟ್ಟದ್ ಮಾತ್ರ ಮಾಡ್ಬೇಡ್ರಿ. ಕೆಟ್ಟದ್ ಮಾಡಿದ ಕರೆ ಆದ್ರೆ ಕರ್ಮ ರಿಟರ್ನ್ ಆಗೇ ಆಕೈತಿ. ಕಣ್ಣಿಲೆ ನೋಡೇ ನೋಡ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು
ಅದಕ್ಕೇನ್ ಸಂಬಂಧ?
ನೋಡಲಿ, ಬರ್ಲಿ ಹುಲಿಗಳು.
ನಮ್ಮ ನಮ್ಮ ಕೈ
ಬರ್ಲಿ ಇಲಿಗಳು.
ಆ ಇವ್ರೆಲ್ಲಾರನು ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಕಾಡ್ನ್ಯಾಗ ಬಿಡ್ರಿ. ಮತ್ ಹುಲಿ ಇಲ್ಲಿ ಯಾಕದಾವು?
ಅವೇ ಬಾಯ್, ಕಾಡಿಗೆ ರಾಜ ಯಾರು?
ಆ ಹುಲಿ ಮಾಮ
ಕಾಡಿಗೆ ರಾಜನ ಅಂತಾರ, ಕಾಡಿನ ರಾಣಿ ಅಂತ ಯಾರು ಅನ್ನೋದಿಲ್ಲ, ನೆನಪಿಟ್ಕೋದು.
ಆ ತಡಿ, ಈಗ ನಾಡಿನೊಳಗ ರಾಣಿಯರ್ ಅಂತಾರಿಲ್ಲ, ಕಾಡೊಳಗ.
ನಿನಗ ರಾಣಿ ಅನ್ನೋ ಪಟ್ಟಾಭಿಷೇಕ ಬರ್ಬೇಕಾದ್ರ ಮಗ್ಳ ರಾಜ ಅನ್ನೋ ಇರ್ಬೇಕಲ್ಲೇ.
ಮಮ್ಮಿ ರಾಣಿ ಅಂತ ಇರ್ಲಿಲ್ಲ ಅಂದ್ರೆ ರಾಜನೂ ಅನ್ನಂಗಿಲ್ಲ ಮಮ್ಮಿ,
ಇಲ್ಲ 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 ಇಲ್ಲ
ಆ
ಅದೊಂದು ನೆನಪಿರ್ಲಿ.
ಇಲ್ಲಿ ಇನ್ನೋಡ್ ತೆಳಕ ಇನ್ನೋಡ್ ತೆಳಕ.
ಏ ಏ mummy
ಹಾಯ್
Okay, thank you. ಬರ್ಲಿ ಜ ನಮ್ಮ ಹುಡುಗರು ಮಾತಾಡ್ಸ್ಬೇ ಪಲ್ವಿ. ನೋಡಲ್ಲಿ ಮ್ಯಾಗ ಅಲ್ಲೆಲ್ಲೇ ನಿಂತವು.
ಹ್ಮ್ ಹುರುಪ್ ಅಲ್ಲ ಅಲ್ಲ ಹುರುಪ್ ಅಲ್ಲ ಹುರುಪ್ ಹೆಚ್ಚಾಗಿ ತಳಗ್ ಜಿಗದಿರಿ ಪಾಪ, ಗಟ್ಟಿಗಿರಿ.
ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಮೂಲ್ಯಾಗ ನೋಡಲ್ಲ, ಲಾಸ್ಟ್ ಎಂಡಿಗೆ ಅಲ್ಲಿ ತಗಡಿ ಮ್ಯಾಗ ಕೂತಾರ ನೋಡಲ್ಲಿ ಅಲ್ಲಿ. ಹೌದಾ? ಬೇಕಾದಾಗ ಮಾವ
ಎಟ್ಟರ ಸಿಂಗರ್ ಅದಾರ ಇಲ್ಲ ಸುಮ್ಮಕರ್
ಫುಲ್ ಸೋನ್ಯಾಳ ಅಂದ್ರೆ ಏನ್ ಮಾಡಿ? ಬೇಕಾದಾಗ ಮಾವ,
ಲೇ, ಅಷ್ಟ್ರಿಗೆ ಗೊತ್ತು ದೊಡ್ಡರ್ದಾರ ತಿಳಿತ, ನಿನಗೇನ್ ತಿಳಿತ?
ಬೇಕಾದಾಗ ಮಾವ.
ಹಾಗೆ ಕ್ಯಾಗೆ ಸಮ.
ಆ ಅಂಗಡಿ ಅಲ್ಲಿ ನಿಮ್ಮವ್ ಕೂತಾಳ ನೋಡ, ಆಯಿ ಅಲ್ಲಿ ಕಾಣ್ತಾಳಣ.
ಆ ನೋಡಲ್ಲಿ ನಾಲ್ಕು
ಆ ಬಿಳೆ ಸೀರೆ ಅಮ್ಮ ಅಮ್ಮನ ಅಯ್ಯೋ ಏನೋ ಮಾಡ್ತಾರಪ್ಪ.
ನೋಡಿಲ್ಲಿ ಹೆಂಗ್ ಕುಂತಾರ ನೋಡ್ ನಮ್ಮವನಾರ. ಆಗ ನಾಲ್ಕು ಮಂದಿ ನೋಡಲ್ಲಿ, ಐದು ಐದು.
ನಾಲ್ಕು ಮಂದಿ ನಿಮ್ಮ ಅವರನ, ಐದು ಮಂದಿ ಅದಾರನ?
ಆ ನಾ ತಡಿ, ಮಮ್ಮಿ ಸಣ್ಣ ಮಮ್ಮಿ, ದೊಡ್ಡ ಮಮ್ಮಿ, ಅದಕ್ಕಿಂತ ದೊಡ್ಡ ಮಮ್ಮಿ. ಯಾಕ?
ಐದು ಮಂದಿ, ಐದು ಮಂದಿ ಮಮ್ಮಿ, ಒಬ್ಬ ಒಬ್ಬ. ನಾನಲ್ಲ ಏ ಅಣ್ಣ, ನಾನಲ್ಲು ಹೇಳುತ್ತಾರ. ಅವ ಎಷ್ಟು ಖುಷಿಯಾಗಿ ನೋಡಲ್ಲಿ ಅವ.
ಎಲ್ಲೋ ಬೇ ಯವ್ವ, ಹಳೆಯ ನೋಡಲ್ಲಿ
ಆಕೆ ಏನಾಗ್ಬೇಕು ನಿಂಗ?
ನಮ್ಮ ಓನರ್.
ನಾ ಏನಾಗ್ಬೇಕ?
ನೀ ಹಳೆಯ ಅವ್ರಿಗೆ ಸ ಅವ್ರ ಅವ್ವ.
ಅವ್ರ ಏನಾಗ್ಬೇಕ? ನಾ ಏನಾಗ್ಬೇಕ?
ಆಯ್ ಹಳೆ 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 ಹಳೆಯ ಮಮ್ಮಿ ಡ್ಯಾಡಿ.
ಏಯ್ ಆಕೆ ಅಣ್ಣ ಹೇಳ್ತಾರೆ, ಬಡ ಬಡ ಲೇಟ್ ಮಾಡಬೇಡ. ಏನಾಗ್ಬೇಕ ಏನಾಗ್ಬೇಕ ನಾ?
ಆಯ್ ಬ್ಯಾಡ
ಆದ್ರೂ ಒಂದು ಪ್ರಶ್ನೆ ಐತ್ ನಂದು.
ಹೇಳ.
ಆಯಿ ಕ ನಾ ಮಾತಾಡಿ ತೀತೈತಿಲ್ಲ,
ಆ ಅನ್ಬೆ ನಾದೀನಿ ಮಗಳದಾಳ ಧೈರ್ಯ
ನೀ ಮತ್ತೆ ಒಂದ್ ಈಟು ಕಾಲ ಅಚ್ಚೆ ಕಿಟ್ರೆ ಮಗಳು ಇರಲ್ಲ, ಅವನು ಇರಲ್ಲ, ಡಾಕ್ ಬರ್ಲಿ ಅಲ್ಲಿ ಇರ್ತೀರಿ ನೀವು.
ನನ್ನ ಹೊರ್ಬೇಕು ಮೈಲಾರಿ.
ಆದ್ರೂ ನಿಮ್ಮ ಬೆಂಕಿ ಬಿಡ.
ಆ ಹೆಂಗ
ಆದ್ರೆ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಆ ತಾಯಿಕಿನ?
ಅಂಬಾ ಭವಾನಿಗೆ, ತುಳಜಾ ಭವಾನಿ.
ಆ ಆ ನನಗನ್ಸುತ್ತ ಮಗಳು ಬೆಳ್ಳಗಾಗ್ಲಿ ದಾಡ್ಸಿ ಮಸ್ತ್ ಕಾಣ್ಲಿಕ್ಕೆ ಅಂತ ಹೇಳಿ ನಿಮ್ಮವ್ ನಿನಗ ದಿನ ಹಾಲಲ್ಲಿ ಹೇಲಕ್ಕಿ ಕುಡಿಸಾಳ ಅನ್ಸುತ್ತ.
ಹಾ ಎಸ್ ಹಕ್ಕೆ ಅದು ಯಾಲಕ್ಕಿ ಯಾಲಕ್ಕಿ
ಮತ್ ನಾ ಏನಂದೆ ಹೇಲಕ್ಕಿ?
ಆ ಹಾಲ್ನ ಕುಡ್ದಿಲ್ವ ಯವ್ವ?
ನೀ ದಿನ ಹಾಲು ಕುಡಿತಿಲ್ಲ?
ಆ ದಿನ ಯಾ ಮೂರು ಹೊತ್ತು ಮಮ್ಮಿ, ಮಧ್ಯಾಹ್ನ ಬೆಳಿಗ್ಗೆ ಸಾಯಂಕಾಲ.
ಮೂರು ಹೊತ್ತ ಈಗೂ ಈ ವಯಸ್ಸು ಹಂಗ ಈಗ ದಿನ ಹಾಲು ಕುಡಿತಿಲ್ಲ ನೀ?
ಆ ತೀನ್ ಗ್ಲಾಸ್ ಆ ದೂದ್ ಪಿತ್ತಿ ಮೈ. ಆ
ಈ ಕಂಬ
ಇವ್ ಯಾರು?
ಅವ್ ಮುಟ್ಟಿರೋ ಶಾರ್ಪ್ ಅದ ಭಾಳ ಗೋಸು.
ಹಾ, ನಿಮ್ಮ ಹುಡುಗರು ನೀವು ಅಷ್ಟು ಸೇರ್ ಅಳ್ಳಾಡ್ಸ್ರಿ.
ಈ ಕಂಬಾಳಿ ಗಡಸ
ನೀವು ಕೇಳಿದ್ದು
ಏ ಬರೇ ನಾವು ಒಬ್ಬನ ದಿನಕ್ಕೆ ಹತ್ತು ಹತ್ತು ಕಂಬಾಳಿ ಗಡಸ್ತೀವಿ ನಾವು.
ಹೆಂಗ?
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಬ್ಯಾಡ ಬಾ.
ನಿನಗೆ ಇನ್ನೊಂದು ಗೊತ್ತನ?
ಏನ್?
ಕೊಡೋದು ಸೋನ್ಯಾಳಾಗ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ,
ಬಾವ್ ಬಾವ್. ಯಾಕ ಯಾಕ
ಒಂದು ಬರೋದಿಲ್ಲ. ಮ್ಯಾಗ ಬೀಸಾತಿಗತ್ರ.
ಯಾಕೆ ನೀನು ನೀನು ಕುಡಕ್ಲಿ.
ಹಾ ಚಾಯ್ಸ್ ಬ್ಯಾಂಕ್ ಕಾಕಾನಿ ನೋಡ ಚಾಯ್ಸ್ ಅಂತ.
ಹಾ ಕರೆಕ್ಟ್, ಅದು ಜಲ್ದಿ ಇಳಿಯೋದಿಲ್ಲ, ಅದಕ್ಕೆ ಚಾಯ್ಸ್ ನೆನಪಿಟ್ಟು.
ಓಕೆ, ಈಗ ವೀರು ಜಮಖಂಡಿ ಅವರ ಕಂಡು ಸಿರಿಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಸ್ವಲ್ಪ ಚಲೋ ತಮ್ಲೈನ್ ಮಾಡಿ ಹಾಕ್ರಿ. ನಾವು ತಲೆ ಕ್ರ್ಯಾಕ್ ಆಗ್ಯಾವ ಕೂತೀವಿ.
ಮಗ ಹೌದಿ
ಈಗ ಹೆಂಗಾಗೈತೆ ಅಂದ್ರನ, ನೀವು ನಮ್ಮ ವೀರನ್ನು ಹಚ್ಚೋದು ಅವ್ರಿಗೆ ಹಚ್ಚೋದು ಇಂಪ್ಲುಯೆನ್ಸ್, ನಾವಿಲ್ಲಿ ಮತ್ತೆ ವೀರು ನಾವು ಸ್ವಲ್ಪ ಮತ್ತೆ ಮಕ ಕೆಂಪವು. ಅದಕ್ಕೆ ದಯವಿಟ್ಟು ನೀವೇ ತಿಳ್ಕೊರಿ, ನಿಮ್ಮಿಂದ ನಾವು ಬದುಕ್.
ಅವು ಮನಸಾರೆ ಬರ್ತಾವ.
ಎಲ್ಲರೂ ಎಸ್ ಪಿನ ಇರಲಿ ರಮೇಶ್ ಇರಲಿ, ನಮಗೆ ಆತ್ಮ ಎಲ್ಲರನ್ನ ಕ್ಲೋಸ್ ಇದ್ದಾರೆ ಸ್ಟ್ರೈಕ್ ಕೊಡ ಅವೇನೂ ಇಲ್ಲಣ್ಣ. ಯಾರ ತಪ್ಪು ಮಾಡ್ಲಿ ನಮ್ಮ ತಮ್ಮನ ಮಾಡಿದ್ರು ಬಿಡು ಮಗ ಅಲ್ಲ. ನಾ ನಿಮಗೆ ಹೇಳೋದು ಇಷ್ಟಾನ, ನೀವು ಮಾಡಿರ್ತಕ್ಕಂಥ ವಿಡಿಯೋ ಆಲ್ ಓವರ್ ಕರ್ನಾಟಕ ಎಲ್ಲ ಮಹಾರಾಷ್ಟ್ರ ತನೂ ವಿಡಿಯೋ ನೋಡ್ತಿರ್ತಾರೆ ನಿಮ್ಮ ಚಾನಲನ್ನು, ಹೌದಾ? ನೀವು ಮಾಡುವಂಥ ವಿಡಿಯೋ ನಮಗೆ ಹೊಟ್ಟೆ ತುಂಬಿಸುತ್ತೆ. ಹೆಂಗ ನಮ್ಮ ವಿಡಿಯೋ ಇವ್ರು ನೋಡ್ತಾರೆ, ಕಮಿಟಿಯವ್ರು ನೋಡಿ ಮೈಲಾರನ್ನ ಕರ್ಸುನು ವೀರುನ ಕರ್ಸುನು ಅಂತ ಅವ್ರು ಮಾತಾಡ್ಕೊಂಡು ನಮ್ಮನ್ನ ಇಲ್ಲಿ ಕರೆಸ್ತಾರೆ. ನಾವು ಮಾಡೋ ಕಾರ್ಯಕ್ರಮ ವಿಡಿಯೋದಿಂದ ನಿಮ್ಮ ಹೊಟ್ಟೆ ತುಂಬುತ್ತಾ, ನೀವು ಮಾಡಿ ಪಬ್ಲಿಕ್ ಮಾಡುವಂಥ ವಿಡಿಯೋದಿಂದ ನಮ್ಮ ಹೊಟ್ಟೆ ತುಂಬುತ್ತಾ.
ಹ್ಮ್
ಇಬ್ಬರಿಗೂ ಲಿಂಕ್ ಐತಿ. ಅದಕ್ಕೆ ನೀವು ನಮಗೆ ಸಪೋರ್ಟ್ ಮಾಡ್ರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಹೌದು,
ಆದ್ರೆ ನೀವು ನಮ್ಮ ನಮ್ಮನ್ನ ಹೊಟ್ಟೆ ತುಳಿಯಕ್ಕೆ ಪ್ರಯತ್ನ ಮಾಡಬೇಡ್ರಿ. ನಾವು ಯಾರೂ ಕಲಾವಿದ್ರು ಹಂಗಿಲ್ಲ, ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು, ಯಾರೂ ಭಿನ್ನಾಭಿಪ್ರಾಯ ಇರೋದಿಲ್ಲ.
ಸತ್ಯ.
ಅದಕ್ಕೆ ದಯವಿಟ್ಟು ಬೇಕಾದ್ರೆ ಈಕಿನ ತೊಗೊಂಡವ್ರಿ, ನಾವು ಫ್ರೀ ಬಿಡ್ತೀವಿ.
ನಾವು ಹೋದ್ನೆ ಅಂದ್ರೆ ಕೂಳ್ ಮಾಡಿ ಹಾಕೋರ್ ಯಾರೇ ಕಿಸ್ಬೈ.
ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ ಇನ್ನು ಇಪ್ಪತ್ತು ವರ್ಷ ಮಾಡ್ದಾಗಲ್ಲ ನೋ ದೋಸ್ತ.
ಓಯ್ ಆ ಬಾಚಣಿಕೆ ಇಲ್ಲ, ತಲೆ ಹೆಂಗ್ ಬಾಚ್ಕೊಂತೀರಿ?
ಕೈ ಇಲ್ಲನ?
ಛೀ, ನೀವು
ಇದು ಇದು ಯಾ ಗಿಡ?
ಏ ಇಮ್ಲಿ ಇಮ್ಲಿ
ಹಾ
ಯವ್ವ, ಏ ಕರಿಯವ್ವ, ನಾ ನೋಡೇ ಇಲ್ಲ. ಇದು ಹುಂಚಿ ಟಕ್ಕ ಮಾಡಿ ತಿಂತಾರೆ, ಆಮೇಲೆ ಬಾದ್ಮೆ ಖಾತಿ.
ಹಾ ಮುಗುದಿಂದ ಮ್ಯಾಲೆ ಹತ್ತ ಹೊಸರು ಕೂಡಿ ಅವ್ರು ಹೇಳಿಸ್ತಾರ ನಿನ್ನ.
ಆ ಇದು ಹುಂಚಿ ಗಿಡ.
Okay, thank you. ಹಾ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗುಲ್ಲ ಅಂತ ಸಾಕು ಕುಂದ್ರೋಗಲ್ಲಿ. Okay sound. ಹಾ ರೊಕ್ಕ ರೊಕ್ಕ.